ಇವಾಗ ರಮ್ಯಾ ಕೇಸಲ್ಲಿ ಕಮೆಂಟ್ಸ್ ಬ್ಯಾಡ್ ಬ್ಯಾಡಾಗಿ ಕೊಟ್ಟರು, ಕರೆಕ್ಟಾ? ಇಮ್ಮಿಡಿಯೇಟ್ಲಿ ಪೊಲೀಸ್ನವ್ರು ಏನು ಮಾಡಿದ್ರು,
ಅರೆಸ್ಟ್ ಮಾಡಿದ್ರು.
ಕರೆಕ್ಟಾ? ಇದೇ ಕೇಸಲ್ಲಿ ನಿಮ್ಗೆ ಯಾವತ್ತೂ ಕೂಡ ಈ ನೀವು ನ್ಯೂಸ್ ಮಾಡಿದಾಗ ನಿಮಗೆ ಬ್ಯಾಡಾಗಿ ಬೈದಿಲ್ವಾ? ನೀವು ಹೋಗಿ ಕಂಪ್ಲೇಂಟ್ ಕೊಟ್ಟರೆ ನಿಮ್ಗೆ ಅರೆಸ್ಟ್ ಮಾಡ್ತಾರಾ? ನೀವು ಹೇಳಿ. ಮಾಡ್ತಾರೆ ಅನ್ನೋದಾದರೆ ನಿಮ್ಮ ಪ್ರಾಮಾಣಿಕವಾಗಿ ನೀವು ಹೇಳಿ, ಮಾಡಲ್ಲ. ನಾವೇ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಇದು ಇಲ್ಲಿಗೆ ಬರಲ್ಲ ಸರ್, ಸೈಬರ್ ಕ್ರೈಮಲ್ಲಿ ಏನು ಕೊಡ್ತೀರಾ, ಲಾ ಆ್ಯಂಡ್ ಆರ್ಡ್ರ್ ಕೊಡಿ, ಲಾ ಆ್ಯಂಡ್ ಆರ್ಡ್ರ್ ಕೊಟ್ಟರೆ ಸೈಬರ್ ಕ್ರೈಮಿಗೆ ಕೊಡಿ, ಅಥವಾ ಇಲ್ಲಿ ಕೊಟ್ಟರೆ ಅಯ್ಯೋ ಇದು ನೀವೊಂದು ಕೋರ್ಟಿಂದ PCR ಮಾಡಿಸ್ಕೊಂಡು ಬನ್ನಿ, ಎಲ್ದಿರೋ ಕತೆಗಳೆಲ್ಲ ಹೇಳ್ತಾರೆ. ಅದೇ ರಮ್ಯಾ ಕೊಟ್ಟ ತಕ್ಷಣ ಯಾಕೆ ಹೈಪ್ ಆಯಿತು? Because ಮಾಧ್ಯಮಗಳೆಲ್ಲ ರಮ್ಯಾ ಮನೆ ಫೋಕಸ್ ಮಾಡ್ತು. ಮಾಧ್ಯಮಗಳು ಫೋಕಸ್ ಮಾಡಿದಾಗ ಮಾಧ್ಯಮಗಳ ಮುಂದೆ ಕೆಲವೊಬ್ಬರು ನಾವು ಕೆಲಸ ಮಾಡ್ತಾಯಿದ್ದೀವಿ ಅಂತ ತೋರಿಸ್ಕೊಳ್ಬೇಕು ಒಂದು. ಎರಡನೇದು, ಆಕೆ ಮಾಜಿ ಸಂಸದೆ, ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ಸೊ ಅದಕ್ಕೆ ಇಮ್ಮಿಡಿಯೇಟ್ಲಿ ರಿಯಾಕ್ಟ್ ಮಾಡಿದ್ರು. ಅದೇ ಕೆಲಸ ಯಾರೊಬ್ಬರು ಸಾಮಾನ್ಯ ಜನ ಹೋಗ್ಬಿಟ್ಟು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಇಮಿಡಿಯೇಟ್ಲಿ ಪೊಲೀಸ್ನವರು ಕೇಸ್ ರಿಜಿಸ್ಟರ್ ಮಾಡಿಬಿಟ್ಟು ಇಮಿಡಿಯೇಟಾಗಿ ಆಕ್ಷನ್ಸ್ ತೊಗೊಳ್ತಾರಾ? ತಗೊಳ್ತಾರೆ ಅನ್ನೋದಾದರೆ ಎಲ್ಲರೂ ಹೇಳಿ ಹೌದು ತೊಗೊಂಡೇ ತೊಗೊತಾರೆ ಅಂತ ಹೇಳಿ, ನಾನು ಅವಾಗ ಒಪ್ಕೊಳ್ತೀನಿ, ಖಂಡಿತ ಹೌದು ಕರೆಕ್ಟು, ನಮ್ಮ ವ್ಯವಸ್ಥೆ ಕರೆಕ್ಟ್ ಇದೆ ಅಂತ. ಖಂಡಿತ ಮೇಡಮ್, ವ್ಯವಸ್ಥೆ ನಾವು ಅಂದ್ಕೊಂಡಷ್ಟು ರೀತಿಯಲ್ಲಿ ಖಂಡಿತ ಇಲ್ಲ. ಇವತ್ತು ಅಧಿಕಾರ ವ್ಯವಸ್ಥೆ ಕಂಪ್ಲೀಟ್ಲಿ ಕರಪ್ಟ್ ಆಗಿದೆ. ಇವತ್ತು ಕರಪ್ಷನ್ ಅನ್ನೋದು ತುಂಬೋಗಿದೆ. ಅವರವರ ಸ್ವಾರ್ಥಕ್ಕೋಸ್ಕರ ಅವರು ಬದುಕ್ತಾ ಇದ್ದಾರೆ. ರಾಜಕಾರಣಿಗಳ ಕೈಗೊಂಬೆಗಳಾಗಿದ್ದಾರೆ. ಆಯಿತಾ? ರಾಜಕಾರಣಿಗಳೇನು ಅವ್ರಿಗೆ ಹೇಗೆ ಬೇಕೋ ಹಾಗೆ ಪೊಲೀಸ್ ವ್ಯವಸ್ಥೆನ ಆಟ ಆಡಿಸ್ತಿರ್ತಾರೆ. ಇದೆಲ್ಲ ಟ್ರೂತ್ ಮೇಡಮ್, ಇಲ್ಲ ಅಂತ ಯಾರೂ ಹೇಳೋಕ್ಕಾಗಲ್ಲ. ಇವತ್ತೊಂದು ಸ್ಟೇಷನ್ಗೆ ಒಬ್ಬ ಪೊಲೀಸ್ ಆಫೀಸರು, ಒಬ್ಬ ಇನ್ಸ್ಪೆಕ್ಟ್ರು ಒಂದು ಸ್ಟೇಷನ್ಗೆ ಹಾಕಿಸ್ಬೇಕು ಅಂದರೆ ಕೋಟ್ಯಾಂತರ ರೂಪಾಯಿ ಕೊಡಬೇಕು. ಫ್ರೀಯಾಗಿ ಬರ್ತಾನಾ? ಅಲ್ಲಿಗೆ ಬಂದವನು ಹೋಗಲಿ, ಸುಮ್ಮನೆ ಪ್ರಾಮಾಣಿಕವಾಗಿ ಸಾಧು ಸನ್ಯಾಸಿ ಥರ ಕೆಲಸ ಮಾಡ್ತಾನ? ಕೊಟ್ಟಿರೋ ದುಡ್ಡನ್ನು ರಿಕವರಿ ಮಾಡಬೇಕು. ಸೊ ಅದನ್ನೆಲ್ಲ ಯಾರ ಹತ್ರ ಮಾಡ್ತಾನೆ? ಜನಗಳ ಹತ್ರನೇ ಮಾಡ್ತಾರೆ. ಇದಕ್ಕೆಲ್ಲ ಮೂಲ ಕಾರಣ ಯಾರು? ರಾಜಕಾರಣಿಗಳು. ಅದಕ್ಕಿನ್ನ ಮೂಲ ಕಾರಣಗಳ್ಯಾರು ಅಂತ ರಾಜಕಾರಣಿಗಳು ಗೆಲ್ಸಂತ ನಮ್ಮಂಥ ಪಬ್ಲಿಕ್. ಸೊ ಅಲ್ಟಿಮೇಟಾಗಿ ನಮ್ಮ ವ್ಯವಸ್ಥೆ ಹಾಳಾಗಿದೆ. ಸೊ ನಾವು ವ್ಯವಸ್ಥೆನೇ ಈ ಥರ ಇರಬೇಕಾದ್ರೆ ನಾವು ಯಾರನ್ನು ತಾನೇ ಬ್ಲೇಮ್ ಮಾಡೋದು?